ಇವತ್ತು ದಿವಸ ಅದು ಏನು ಹೇಳಬೇಕು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ. ಬರುವಂತ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ.
ಸರ್, ವಿಶೇಷವಾಗಿ ಯಮಕನಮರಡಿ ಮತಕ್ಷೇತ್ರದಿಂದ ಏನು ರೆಸ್ಪಾನ್ಸ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಅತಿ ಅದ್ದೂರಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತು ದಿವಸ, ಅಥವಾ ಅಲ್ಲಿ ಸ್ವಾಗತ ಮಾಡೋದ್ರ ಮುಖಾಂತರ ಜನ ಬೆನ್ನತ್ತಿದ್ದಾರೆ, ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ. ಬೇಸರದ ಮುಖಾಂತರ ಇಲ್ಲ ತಾವು ಬೇಕು, ತಾವು ಬಂದಿದ್ದೀರಿ, ತಾವು ಹೀಗೆ ಮುಂದೆ ಇರಲಿ ಅನ್ನುವಂಥ ಮಾತನ್ನ ಅವರು ಸಹಿತ ಹೇಳ್ತಾ ಇದ್ದಾರೆ.
ಯಮಕನಮರಡಿ ಮತಕ್ಷೇತ್ರದಲ್ಲಿ ಮತಗಳು ಎಷ್ಟು ಅದಾವ್ರಿ ಸರ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಸರ್ಸಾರನ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿದ್ದಾವೆ.
ಸರ್, ಇನ್ನೊಂದು ನಿನ್ನೆ ಜೊಲ್ಲೆ ಅವ್ರು ಭಾಷಣ ಮಾಡ್ಬೇಕಂದ್ರೆ ಎ ಜಿ ಎಂ ಒಳಗ ನಮಗೆ ನಮ್ಮ ಕಡೆ ಯಾರು ಬರಂಗಿಲ್ಲ, ಅವ್ರು ನಾವು ಪತ್ತು ಬರಂಗಿಲ್ಲ, ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತು ಮಾತಾಡಿದ್ರು.
ಇನ್ನೂ ಅದ್ರ ಬಿ ವಿಚಾರ ಮಾಡ್ರಿ ಅಂತಾರೆ ಸರ್ ಅವ್ರು.
ಅದ ಅವರು
ಅಲ್ಲ, ಇನ್ನೂ ವಿಚಾರ ಮಾಡ್ರಿ, ನಮ್ಮ ಕಡೆ ಬಂದ್ರು ಈಗೂ ಬರ್ರಿ, ಚಾನ್ಸ್ ಐತೆ ಅಂತ ಮಾತಾಡ್ತಾರೆ.
ಡಿಸಿಸಿ ಬ್ಯಾಂಕ್ ಯಾರ ಅಪ್ಪನ ಆಸ್ತಿ ಅಲ್ಲ, ಜಿಲ್ಲೆಯ ಹಿರಿಯರು ಕಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ, ಮೇಲ್ವರ್ಗ, ಕೆಳವರ್ಗ ಇಟ್ಟಿರ್ತಕ್ಕಂಥ ಠೇವು. ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ. ಅವ್ನು ಕೊಡ್ತಾನೋ ಇವ್ನು ಕೊಡ್ತಾನೋ ಹೇಳಕ್ ಯಾರಪ್ಪ ನಮ್ಮ ಅಪ್ಪನ ಮಣಿ ಆಸ್ತಿನೂ ಅಲ್ಲ, ಬಟ್ ಅವ ಯಾವ ಈಗ ಹೇಳಿದನೋ ಅವ್ರ ಅಪ್ಪನ ಮಣಿನೂ ಆಸ್ತಿನೂ ಅಲ್ಲ. ಇದನ್ನು ಪದೇ ಪದೇ ಮಾಡಕ್ ಹೋದ್ರೆ ನಾಳೆ ರೈತರ ಬಂದು ಎದಿ ಮ್ಯಾಗ ಓದಿಯುವಂಥ ಕೆಲಸ ಅವ್ರು ಮತ್ತೆ ತಪ್ಪು ಮಾಡ್ರು ಮಾಡ್ತಾರೆ, ನಾನು ತಪ್ಪು ಮಾಡ್ರು ಮಾಡ್ತಾರೆ.